ವೀಕ್ಷಕರೇ, ನಾನು ನಿಮ್ಮ Doctor Nagaraj S Angadi, Atreya Ayurvedalaya Shivamogga ಮತ್ತು associate professor T M E S Ayurveda medical college Shivamogga. ಆತ್ಮೀಯ ವೀಕ್ಷಕರೇ, ನಾವೆಲ್ಲರೂ ಸೌಂದರ್ಯವಾಗಿರಬೇಕು ಅಂಥೇಳಿ ಎಲ್ಲರೂ ಆಸೆ ಪಡ್ತೇವೆ. ಆದರೆ ಆ ಸೌಂದರ್ಯ ನಾವು ಮಾಡುವಂತಹ ಆಹಾರ, ಆಚಾರ ಮತ್ತು ವಿಹಾರದ ಮೇಲೆ ನಿಂತಿರುತ್ತೆ. ಅದಕ್ಕೆ ಹೇಳ್ತಾರೆ ಸೌಂದರ್ಯ or a beauty lies behind our commitment ಅಂತ. ಆ ಸೌಂದರ್ಯಕ್ಕೆ ಒಳಪಟ್ಟಂತೆ ಇಂದು ನಿಮಗೆ ನಾನೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಂಡೀಷನನ್ನು ಹೇಳ್ತೇನೆ. ಅದೇ ಪಾದದಾರಿ ಅಂತ ನಾವು ಹೇಳ್ತೇವೆ. ಅಂದರೆ ಪಾದ ಒಡಕಾಗುವಂಥದ್ದು, ಪಾದ ಒಡೆಯುವಂಥದ್ದು. ಸಾಮಾನ್ಯವಾಗಿ ಈ ಚಳಿಗಾಲದಲ್ಲಿ ಮತ್ತು ಬೇಸಿಗೆ ಕಾಲದಲ್ಲಿ ಒಡೆಯುವಂಥ ಈ ಕಾಯಿಲೆ. ಈಗ ಚಳಿಗಾಲ ಎಲ್ಲರಿಗೂ ಕಾಲು ಒಮ್ಮೆ ನೋಡ್ಕೊಂಡು ನೋಡಿ, ನೀವು ಎಲ್ಲರಿಗೂ ಪಾದ ಒಡೆ ಒಡೆಯುವಂತಹ ಒಂದು ಸೂಚನೆ ಇರುತ್ತೆ, ಅಥವಾ ಅದು ಡ್ರೈ ಆಗಿರುತ್ತೆ, ವೃಕ್ಷ ಆಗಿರುತ್ತೆ, ರಫ್ ಆಗಿರುತ್ತೆ, ಒಡೆಯು ಒಡೆಯುವಂತಹ ಒಂದು ಸೂಚನೆಯನ್ನು ನೀಡುತ್ತೆ ಅಂತ ನೀವು ತಿಳ್ಕೊಳ್ಳಿ. ಹಾಗೇನಾದರೂ ಒಡೆಯುವಂತಿದ್ರೆ ಅದಕ್ಕೆ ನಾನು ಕೆಲವೊಂದು ಮನೆ ಮದ್ದನ್ನು ಮತ್ತು ಕಾರಣಗಳನ್ನು ತಿಳಿಸ್ತೇನೆ. ಕರಿದ ಆಹಾರಗಳು, ಜಂಕ್ಸ್ ಫುಡ್ ಮತ್ತು ಒಣಗಿರುವ ಆಹಾರ. ಒಣಗಿರುವ ಆಹಾರ ಅಂತಂದರೆ ಈ ತರಕಾರಿಗಳು ಒಣಗಿರುತ್ತೆ, ಅದು ನೀರಲ್ಲಿ ನಾವು ಎದ್ದಿ ಅದನ್ನು ತಿನ್ನುವಂಥದ್ದು. ಜೊತೆಗೆ ಈ ಗೋಬಿ ಮಂಚೂರಿ, ಪಾನಿಪುರಿ, ನೂಡಲ್ಸ್ ಈ ಥರದ ಆಹಾರಗಳನ್ನು ತಿನ್ನೋದು, ಹಾಗೆ ಚಿಪ್ಸು, ಕುರ್ಕುರೆದನ್ನು ತಿನ್ನುವಂಥದ್ದು, ಚಳಿ ವಾತಾವರಣಕ್ಕೆ ಒಡ್ಡುವಂಥದ್ದು, ಜೊತೆಗೆ ಈ ಪಾದಗಳನ್ನು ಪಾದತ್ರಗಳಿಂದಲೇ ನಡೆಯುವಂಥದ್ದು, ಅಸಮತೋಲನ ಇರತಕ್ಕಂಥ ಪಾದತ್ರಗಳನ್ನು ಉಪಯೋಗಿಸುವಂಥದ್ದು, ಜೊತೆಗೆ ಒಬ್ಯಾಸಿಟಿ ಇರುವವರು ಅಥವಾ ಈ ಚಳಿಗಾಲದಲ್ಲಿ ಬೇಸಿಗೆಗಾಲದಲ್ಲಿ ಸಾಮಾನ್ಯ ಒಡೆಯುತ್ತೆ, ಜೊತೆಗೆ ದಪ್ಪ ಇರುವವರು, ಒಬ್ಯಾಸಿಟಿ ಇರುವವರಿಗೆ ಇದು ಸಾಮಾನ್ಯವಾಗಿ ಕಂಡುಬರುತ್ತೆ. ಹಾಗಾಗಿ ಇದಕ್ಕೆ ನಾವು ಈ ದಿನಚರ್ಯ, ಋತುಚರ್ಯ ಮತ್ತು ವೇಗಧಾರಣೆಯನ್ನು ಮಾಡದೇ ಇದ್ದರೆ ಇದಕ್ಕೆ ಸಾಕಷ್ಟು ಹತೋಟಿಯನ್ನು ನಾವು ತರ್ಬೋದು ಆತ್ಮೀಯ ವೀಕ್ಷಕರೇ. ಹಾಗಾದರೆ ಇದಕ್ಕೆ ದಿನ ದಿನನಿತ್ಯದಲ್ಲಿ ನಾವು ಬಳಸ್ತಕ್ಕಂಥ ಮನೆ ಮದ್ದಾದರೂ ಏನು ಉಪಯೋಗಿಸ್ಬೋದು ಅನ್ನೋದಾದರೆ ಆತ್ಮೀಯ ವೀಕ್ಷಕರೇ, ಸಾಮಾನ್ಯವಾಗಿ ಮನೆಯಲ್ಲಿ ಸಿಗುವಂತಹ ಸಾಸಿವೆ ಎಣ್ಣೆ ಸಿಗುತ್ತೆ. ಜೊತೆಗೆ ನೀವು ಇದಕ್ಕೆ ಸ್ವಲ್ಪ ಹರಳೆಣ್ಣೆಯನ್ನು ಮಿಕ್ಸ್ ಮಾಡಿ, ಕ್ಯಾಸ್ಟ್ರ್ ಆಯಿಲನ್ನು ಮಿಕ್ಸ್ ಮಾಡಿ, ಸ್ವಲ್ಪ ತುಪ್ಪವನ್ನು ಮಿಕ್ಸ್ ಮಾಡಿ, ಅದನ್ನು ಚೆನ್ನಾಗಿ ಕುದಿಸಿಕೊಂಡು ಅದು ಸುಖ ಉಷ್ಣಕ್ಕೆ ಬಂದಾದ ಮೇಲೆ ನಿಮ್ಮ ಪಾದಗಳನ್ನು ಬಿಸಿ ನೀರಿನಲ್ಲಿ ಹತ್ತು ನಿಮಿಷ ಎದ್ದಿಡಿ. ಆ ನಂತರ ಅದನ್ನು ಚೆನ್ನಾಗಿ ತೊಳೆರಿ. ಅದಾದ ಮೇಲೆ ಈ ಕಾಸಿ ಸುಖ ಉಷ್ಣದಲ್ಲಿರ್ತಕ್ಕಂಥ ಆಯಿಲನ್ನು ಚೆನ್ನಾಗಿ ಲೇಪಿಸಿ ಸ್ವಲ್ಪ ಮಸಾಜ್ ಮಾಡಿ. ಹಾಗೆಯೇ ಒಂದು ಅರ್ಧ ಗಂಟೆ ಬಿಡಿ. ದಿನನಿತ್ಯ ಇದನ್ನು ಮಾಡಿ ಒಂದೇ ವಾರದಲ್ಲಿ ಈ ಪಾದದಾರಿ ಅಥವಾ ಒಡೆದ ಪಾದ ಅಥವಾ ಬಿರುಕು ಬಿಟ್ಟಿರುವ ಪಾದ ನಿಮಗೆ ಗುಣಮುಖವಾಗುತ್ತೆ.